ಇವತ್ತೇನೋ ನಾನು ನೋಡಿದೆ ಎಸ್ ಪಿನೇ ಗಪ್ಪಾಗ್ಯಾರ ಅಂತ ಹೇಳಿ ಅವ್ರು ಕಂಪ್ಲೇಂಟ್ ತೊಗೊಲಾರ್ದೇನೋ ಏನು. ಹಾಂ, ಸಿಕ್ಕಾರೆ.
ಇಲ್ಲಿ ಸಿಕ್ಕಿಲ್ಲ ಸರ್. ಅಬ್ರಾಹಿಮನ ಮೇಲೇನು ತನಿಖೆ ಹಾಕಿದ್ರು.
ಹಾಂ, ಹಿಂಗೆ ಮುಖ್ಯಮಂತ್ರಿ ಹುದ್ದೆದಾಗಿದ್ದು ಯಾವುದೇ ತನಿಖೆ ಎದುರಿಸೋದು ಸರಿಯಲ್ಲ. ನೈತಿಕವಾಗಿ ಹೈಕೋರ್ಟಿನ ಒಂದು ಆದೇಶವನ್ನು ಪಾಲಿಸಬೇಕು. ಯಾರೋ Zameer Ahmed ಖಾನ್ ಹೇಳಿದ್ರು, ಇದು ರಾಜಕೀಯ ಜಜ್ಮೆಂಟ್ ಅಂತ. ಏನೋ ತಲೆ ಐತೋ ಏನೋ ಅಲ್ಲಿನೂ ಕುರಿ ಮಾಂಸ ತುಂಬೈತೆ ಗೊತ್ತಿಲ್ಲ. ಈ ರೀತಿ ಒಂದು ಕೋರ್ಟಿನ ಬಗ್ಗೆ ಅವಮಾನಕ ಈಗೇ ಹಿಂಗೆ ಮಾತಾಡ್ತಾರೆ ಅವರು. ಈಗೇ ನ್ಯಾಯಾಲಯಗಳು ತಿಳ್ಕೊಬೇಕು ಇವ್ರು ಹೀಗೆ ಹಿಂಗೆ ಮಾತಾಡ್ತಾರೆ. ಮುಂದೆ ಅವ್ರು 40-50% ಆದ್ರಂದ್ರೆ ಬಂಗ್ಲಾದಂಗೆ ಚೀಫ್ ಜಸ್ಟಿಸನ್ನು ಓಡಿಸ್ಬಿಡ್ತಾರೆ. ಅದಕ್ಕೆ ಈಗ ಇವ್ರ ಬಗ್ಗೆ ಇಂಥವ್ರ ಬಗ್ಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ಬೇಕು, ಇವ್ರಿಗೆ ಶಿಕ್ಷೆ ಆಗ್ಬೇಕು. ಇಲ್ಲಾಂದರೆ ಈ ರೀತಿ ಉದ್ದಟತನದಿಂದ ಮಾತಾಡೋಂಥವ್ರನ್ನ ತಕ್ಷಣ Siddaramaiah ನವರು ರಾಜೀನಾಮೆ ಕೊಡಬೇಕು, ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡಬೇಕು. ಮತ್ತೊಂದು ಹಾದಿಯಲ್ಲಿ, ಯಾಕಂದ್ರೆ Siddaramaiah ನ ಬಿಟ್ಟ ನಂತರ ಕರ್ನಾಟಕದ ಕೊನೆಯ ಮುಖ್ಯಮಂತ್ರಿ ಅವರು. ಯಾಕಂದ್ರೆ ಭಾಳ ಮಂದಿ ಲೈನ್ದಾಗ ಅದಾರ, ಗೋರಿಗೆ ಹೋಗೋರು ಸಹಿತ ಲೈನ್ದಾಗ ಅದಾರ, ನಾ ಮುಖ್ಯಮಂತ್ರಿ ಆಗ್ತಾನೆ ಅಂತೇಳಿ ಏನು ಮಾಡೋದು ಇರ್ತಾರೆ. ಇವತ್ತೇನೋ ನಾನು ನೋಡಿದೆ ಎಸ್ ಪಿನೇ ಗಪ್ಪಾಗ್ಯಾರ ಅಂತ ಹೇಳಿ ಅವ್ರು ಕಂಪ್ಲೇಂಟ್ ತೊಗೊಲಾರ್ದೇನೋ ಏನು. ಹಾಂ, ಸಿಕ್ಕಾರೆ.
ಇಲ್ಲಿ ಸಿಕ್ಕಿಲ್ಲ ಸರ್. ಅಬ್ರಾಹಿಮನ ಮೇಲೇನು ತನಿಖೆ ಹಾಕಿದ್ರು.
ಹಾಂ, ಹಿಂಗೆ ಮುಖ್ಯಮಂತ್ರಿ ಹುದ್ದೆದಾಗಿದ್ದು ಯಾವುದೇ ತನಿಖೆ ಎದುರಿಸೋದು ಸರಿಯಲ್ಲ. ನೈತಿಕವಾಗಿ ಹೈಕೋರ್ಟಿನ ಒಂದು ಆದೇಶವನ್ನು ಪಾಲಿಸಬೇಕು. ಯಾರೋ Zameer Ahmed ಖಾನ್ ಹೇಳಿದ್ರು, ಇದು ರಾಜಕೀಯ ಜಜ್ಮೆಂಟ್ ಅಂತ. ಏನೋ ತಲೆ ಐತೋ ಏನೋ ಅಲ್ಲಿನೂ ಕುರಿ ಮಾಂಸ ತುಂಬೈತೆ ಗೊತ್ತಿಲ್ಲ. ಈ ರೀತಿ ಒಂದು ಕೋರ್ಟಿನ ಬಗ್ಗೆ ಅವಮಾನಕ ಈಗೇ ಹಿಂಗೆ ಮಾತಾಡ್ತಾರೆ ಅವರು. ಈಗೇ ನ್ಯಾಯಾಲಯಗಳು ತಿಳ್ಕೊಬೇಕು ಇವ್ರು ಹೀಗೆ ಹಿಂಗೆ ಮಾತಾಡ್ತಾರೆ. ಮುಂದೆ ಅವ್ರು 40-50% ಆದ್ರಂದ್ರೆ ಬಂಗ್ಲಾದಂಗೆ ಚೀಫ್ ಜಸ್ಟಿಸನ್ನು ಓಡಿಸ್ಬಿಡ್ತಾರೆ. ಅದಕ್ಕೆ ಈಗ ಇವ್ರ ಬಗ್ಗೆ ಇಂಥವ್ರ ಬಗ್ಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗ್ಬೇಕು, ಇವ್ರಿಗೆ ಶಿಕ್ಷೆ ಆಗ್ಬೇಕು. ಇಲ್ಲಾಂದರೆ ಈ ರೀತಿ ಉದ್ದಟತನದಿಂದ ಮಾತಾಡೋಂಥವ್ರನ್ನ ತಕ್ಷಣ Siddaramaiah ನವರು ರಾಜೀನಾಮೆ ಕೊಡಬೇಕು, ಕರ್ನಾಟಕ ವಿಧಾನಸಭೆಯನ್ನು ವಿಸರ್ಜನೆ ಮಾಡಬೇಕು. ಮತ್ತೊಂದು ಹಾದಿಯಲ್ಲಿ, ಯಾಕಂದ್ರೆ Siddaramaiah ನ ಬಿಟ್ಟ ನಂತರ ಕರ್ನಾಟಕದ ಕೊನೆಯ ಮುಖ್ಯಮಂತ್ರಿ ಅವರು. ಯಾಕಂದ್ರೆ ಭಾಳ ಮಂದಿ ಲೈನ್ದಾಗ ಅದಾರ, ಗೋರಿಗೆ ಹೋಗೋರು ಸಹಿತ ಲೈನ್ದಾಗ ಅದಾರ, ನಾ ಮುಖ್ಯಮಂತ್ರಿ ಆಗ್ತಾನೆ ಅಂತೇಳಿ ಏನು ಮಾಡೋದು.